ನಮಸ್ಕಾರ ಎಲ್ರಿಗೂ. ವಿಶೇಷ ಏನಂತಂದರೆ ಬ್ಯಾಂಗ್ಳೂರಲ್ಲಿರೋಂಥ ಒಂದು ಸಂಡೆ ಬಜಾರ್. ಸುಮಾರು ಜನ ಅದನ್ನು ಚೋರ್ ಬಜಾರ್ ಅಂತಲೂ ಕರೀತಾರೆ. ಅದು ಚೋರ್ ಬಜಾರ್ ಅಲ್ಲ, ಸಂಡೆ ಬಜಾರ್ ಅಂತೇಳಿ. ಸುಮಾರು 40ರಿಂದ 50 ವರ್ಷ ಅಲ್ಲೇ ಕೆಲಸ ಮಾಡ್ತಾ ಇರೋವಂಥವ್ರು ನನಗೆ ಹೇಳಿದ್ದು. ಅಲ್ಲಿ ಸಾಕಷ್ಟು ವಸ್ತುಗಳು ನಮಗೆ ನೋಡಲಿಕ್ಕೆ ಸಿಗ್ತಾಯಿತ್ತು. Because ಅಲ್ಲಿ ಹಳೇ ವಸ್ತು, ಆ್ಯಂಟಿಕ್ ಪೀಸಸ್ಗಳಂತ ಕರಿತೀವಿ, ಕ್ಯಾಮ್ರಾಗಳಾಗಿರ್ಬೋದು, ತುಂಬ ತುಂಬ ಹಳೆಯ ವಸ್ತುಗಳು, ನಾವು ನೋಡದೇ ಇರುವಂಥ 80 ಮತ್ತು 90ರ ದಶಕದಲ್ಲಿ ಬಳಕೆ ಆಗ್ತಿದ್ದಂಥ DVD players, CDಗಳು, ಆ ಥರದ್ದು ಕ್ಯಾಮ್ರಾಗಳು, ಬೇರೆ ಬೇರೆ ದೇಶದಲ್ಲಿ ಬಳಕೆ ಮಾಡಿದಂಥ ಕ್ಯಾಮ್ರಾಗಳನ್ನ ನಾವು ನೋಡಿ ಬಂದಿದ್ದಾಯಿತು. ಹಾಗೆ ವಿಡಿಯೋ ಮಾಡ್ತಾ ಇರ್ಬೇಕಾದ್ರೆ ಕೆಲವೊಂದು ಘಟನೆಗಳು ಆಯಿತು. ಏನಂತಂದರೆ, ವಿತೌಟ್ ಏನು ಸುಮ್ಮ ಸುಮ್ಮನೆ ಏನಕ್ಕೆ ಇಲ್ಲಿ ವಿಡಿಯೋ ಮಾಡ್ತಿದ್ದೀರಾ ಅಂತೇಳಿ ಒಬ್ಬರು ಅಜ್ಜಿನೂ ನಮಗೆ ವಾಜ್ ಹಾಕಿದರು. ಬಟ್ ಅದು ಯಾವ ರೀತಿಯಾಗಿತ್ತು, ಸ್ಪೆಷಲಿ ನನ್ನ ಅನಿಸಿಕೆ ಏನಂತಂದರೆ, ಚೋರ್ ಬಜಾರಲ್ಲಿ ಏನಾದರೂ ಬೈ ಮಾಡ್ತೀರಾ ಅಂತಂದರೆ ಸ್ಪೆಷಲಿ ನೀವು ಎಲೆಕ್ಟ್ರಾನಿಕ್ ವಸ್ತುಗಳನ್ನ ಅಲ್ಲಿ ಚೆಕ್ ಮಾಡಿಬಿಟ್ಟು ತರೋದು ತುಂಬ ಉತ್ತಮ. ಇಲ್ಲಾಂದರೆ ಅದು ವರ್ತಲ್ಲ. ಹಾಗಾಗಿ ಬನ್ನಿ ನೋಡೋಣ ಚೋರ್ ಬಜಾರಲ್ಲಿ ಏನೇನಾಯಿತು, ಯಾವ ರೀತಿ ತಲುಪಬೇಕು ಚೋರ್ ಬಜಾರ್ನ ಅಂತಂದರೆ, ನಿಮಗೆ ಮೆಟ್ರೋ ಆಪ್ಷನ್ಸ್ ಇದೆ, ಇಲ್ಲಾಂದರೆ ಚಿಕ್ಕಪೇಟೆವರೆಗೂ ಬಸ್ಗಳ ಒಂದು ವ್ಯವಸ್ಥೆ ಇದೆ. ಚಿಕ್ಕಪೇಟೆ ಮತ್ತು ಬಳೆಪೇಟೆ ಎರಡೂ ಅಕ್ಕಪಕ್ಕದಲ್ಲಿರೋದ್ರಿಂದ ನೀವು KR market near ಆಗುತ್ತೆ ಅದು, ಓಕೆನಾ? ನೀವು ಪ್ರತಿಯೊಂದು ವಸ್ತುಗಳನ್ನು ತೊಗೋಬೋದು. ಸ್ಪೆಷಲಿ ಹೋಟೆಲ್ಸ್ ಯಾರ್ಯಾರು ನಡೆಸ್ತಾ ಇದ್ದಾರೋ ಅವ್ರಿಗಂತೂ ಹಬ್ಬನೇ ಅಂತಲೇ ಹೇಳ್ಬೋದು. ಬನ್ನಿ ಚೋರ್ ಬಜಾರ್ನ ಎಕ್ಸ್ಪ್ಲೋರ್ ಮಾಡೋಣ. Welcome to Santosh Hampi YouTube channel.
Bengaluru Vidhana Soudha. ಇಲ್ಲಿಂದ ನಾವು ಮುಂದೆ ಚಿಕ್ಕಪೇಟೆಗೆ ಹೋಗ್ತಾ ಇರೋದು. ಸಂಡೇ ಮಾರ್ಕೆಟ್ ಬೆಂಗಳೂರು. ಇಲ್ಲಿ ಬರೋರು ಈ ರೀತಿ ಕೆಳಗಡೆ ಬಂದರೆ ಪಾರ್ಕಿಂಗ್ ಸಿಗುತ್ತೆ. So 2 wheeler and 4 wheeler parking. Just parking ಮಾಡೋಕ್ಕೆ 20 ರುಪೀಸ್ ಅಮೌಂಟ್ ತಗೊಂತಾರೆ. ಇಲ್ಲಿಂದ 2 ವೀಲರ್ಗೆ, ಇಲ್ಲಿಂದ ಹೊರಗಡೆ ಹೋದರೆ ಸಂಡೇ ಮಾರ್ಕೆಟ್ ಅಥವಾ ಚೋರ್ ಬಜಾರ್ ಅಂತ ಕರೀತಾರೆ, ಅಲ್ಲಿಗೆ ನಾವು ಹೋಗ್ತಾ ಇದ್ದೀವಿ. ಸಂಡೇ ಬಜಾರಲ್ಲಿ ನಿಮ್ಗೆ ಬೇಕಾಗಿರೋ ಎಲ್ಲ ಥರದ್ದು ವೆರೈಟೀಸ್ ಐಟಮ್ಸ್ಗಳು ಸಿಗುತ್ತೆ. KR market ಹತ್ರ.
ಈ ರೀತಿ ಮನೆಗೆ ಬೇಕಾಗಿರೋ ಎಲ್ಲ ವಸ್ತುಗಳು ಇಲ್ಲಿ ಸಿಗುತ್ತೆ ಚೀಪ್ ಆ್ಯಂಡ್ ಬೆಸ್ಟಲ್ಲಿ. ಸಂಡೇ ಮಾರ್ಕೆಟ್ ಅಂತ ಕರೀತಾರೆ. ಮನೆಗೆ ಬೇಕಾಗಿರೋ ಐಟಮ್ಸ್ ಎಲ್ಲನೂ ಇಲ್ಲಿ ಸಿಗುತ್ತೆ. ಮಿಕ್ಸಿ, ಪ್ರತಿಯೊಂದು ಐಟಮ್ಸ್ನು, ಮಷೀನ್ ಕಟಿಂಗ್ಸ್ ಪ್ರತಿಯೊಂದು ಇಲ್ಲಿ ಸಿಗುತ್ತೆ. ಚೀಪ್ ಆ್ಯಂಡ್ ಬೆಸ್ಟಲ್ಲಿ ಯೂಸ್ ಮಾಡಿರೋ ಪ್ರತಿಯೊಂದೂ ಇಲ್ಲಿ ಸಿಗುತ್ತೆ. Better quality shoes, electronics. Video ಮಾಡ್ತಿದ್ದೀವಿ.
ಇಲ್ಲ, ಇದು ದೊಡ್ಡದು ಬ್ಲ್ಯಾಕ್ ಬ್ಲ್ಯಾಕ್.
ಹಳೆ ಕ್ಯಾಮ್ರಾಕ್ಕೆ ₹1300 ಹೇಳ್ತಾ ಇದ್ದಾರೆ. ಏ, ಇದ್ಯಾವುದೋ ವರ್ಕಿಂಗ್ ಕಂಡೀಷನ್ ಇಲ್ವಲ್ಲ? ಸುಮ್ಮನೆ ಒಂದು ಕ್ಯಾಮ್ರಾ ತಗೊಂತೀನಂದ್ರೆ ಇದಪ್ಪಿ.
ತಗೋಪಿ.
ಆ್ಯಂಟಿಕ್ ಕ್ಯಾಮ್ರಾಗಳು, ಸುಮಾರು 15-20 ವರ್ಷ ಹಳೆ ಕ್ಯಾಮ್ರಾಗಳೆಲ್ಲ.
ತೋರಿಸು.
ಬಿಡಪ್ಪಿ, ಬಿಡು.
ಈ ವಿಡಿಯೋದ ಅನಿಸಿಕೆ ಮತ್ತು ಅಭಿಪ್ರಾಯನ ಕಮೆಂಟ್ ಮಾಡಿ. ಮತ್ತು ಹೊಸ ವಿಡಿಯೋಗಳನ್ನ ನೋಡಲಿಕ್ಕೆ ಸಂತೋಷ್ ಹಂಪಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ವಿಡಿಯೋನ ಶೇರ್ ಮಾಡಿ. ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.